ಸರ್, ರಾಜ್ಯಸಭೆ ಅಭ್ಯರ್ಥಿ ಉಪೇಂದ್ರ ರೆಡ್ಡಿ ವಿಚಾರದಲ್ಲಿ
ಉಪೇಂದ್ರ ರೆಡ್ಡಿ ಅವರ ಸಂಬಂಧ
ಎಲ್ಲ ಕೂತ್ ಈಗ ಎರಡೂ ಪಕ್ಷದವರು, BJP ಪಕ್ಷ ಮತ್ತು JDS ಪಕ್ಷದ NDA ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು. ಈಗ ಈ ಚುನಾವಣೆಯಲ್ಲಿ ನಾವು ನಮ್ಮ ಎರಡನೇ ಅಭ್ಯರ್ಥಿ ಎರಡು ಪಕ್ಷದಿಂದ ಏನು ಕುಪೇಂದ್ರ ರೆಡ್ಡಿ ಇದ್ದಾರೆ, ಅವರ ಒಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಆತ್ಮಸಾಕ್ಷಿಯ ಮತವನ್ನು ನಮ್ಮ ಶಾಸಕ ಮಿತ್ರರುಗಳು ಯಾವುದೇ ಪಕ್ಷದವರಿರಲಿ ಆತ್ಮಸಾಕ್ಷಿಯ ಮತದಾನವನ್ನು ಮಾಡ್ತಕ್ಕಂಥದ್ದಕ್ಕೇನು ಮನವಿ ಮಾಡಿದ್ದೇವೆ. ಇವತ್ತಿನ ಬಜೆಟ್ ನೋಡಿದಾಗ ಬಹುಶಃ ಪಕ್ಷಭೇದ ಮರೆತು ಎಲ್ಲರಲ್ಲೂ ನಿರಾಸೆ ಇದೆ.
ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಯಾವುದು ಅಸಾಧ್ಯವಲ್ಲ ಸರ್, ಟೆಕ್ನಿಕಲಿ ಪಾಸಿಬಲ್ ಇಲ್ಲ, ಆಗುತ್ತಾ ಅಂತ, ಸಾಧ್ಯ ಆಗುತ್ತಾ ಅಂತ ಹೇಳಿ.
ಈಗ ಸಂಖ್ಯಾಬಲ ಇಲ್ಲಿ ಚರ್ಚೆಗಿಂತ ಹೆಚ್ಚಾಗಿ ಈಗ ನೋಡಿ, ನಾವು ಎರಡು ಬಾರಿ ಪೆಟ್ಟು ತಿಂದಿದ್ದೇವೆ, ಗೊತ್ತಿದೆ ನನಗೆ. ನಮ್ಮಲ್ಲಿ 7 ಜನ ಮತದಾನ ಮಾಡ್ತಕ್ಕಂಥದ್ದೇನಿತ್ತು, 7 ಜನವನ್ನು ಕಾಂಗ್ರೆಸ್ನಲ್ಲಿ ಆಗಿನ ಸರ್ಕಾರದಲ್ಲಿ ನಮ್ಮಿಂದ ವಿರುದ್ಧ ಮತದಾನ ಹಾಕಿಸ್ತಕ್ಕಂಥದ್ದು ನಡೆದು ಹೋಗಿದೆ. ಅವತ್ತು ಯಾರಾದರೂ ನಾವು ಸೋಲ್ತೀವಿ ಅಂತ ಅನ್ಕೊಂಡಿದ್ರಾ? ಮೊನ್ನೆ ನಡೆದಂಥ ಸಭೆ ರಾಜ್ಯಸಭೆಯಲ್ಲಿ 2018ಲ್ಲ, ಮೊನ್ನೆ ಕಳೆದ ವರ್ಷ ನಡೀತಲ್ಲ, ಕುಪೇಂದ್ರ ರೆಡ್ಡಿ ಅವರು 0.6%ಅಲ್ಲಿ ಸೋತಿದ್ದು.
ಅಲ್ಲ ಸರ್, ಮೊನ್ನೆ ರೀಸೆಂಟ್
ನಮ್ಮಲ್ಲೇ ಇದ್ದವರು ಒಬ್ಬರು ಮತದಾನನೇ ಮಾಡಲಿಲ್ಲ, ಡೂಪ್ ಮಾಡಿದ್ರು. ನಾನು ಯಾರಿಗೂ ಹಾಕಿಲ್ಲ ಅಂತೇಳಿ ಇದನ್ನು ಪ್ರೆಸ್ ಮಾಡ್ಕೊಂಡು ಓಟ್ ಹಾಕಿದ್ದೆ ಯಾರಿಗೂ, ಆದರೆ ನಾನು ಮತದಾನ ಮಾಡಿಲ್ಲ, ಖಾಲಿ ಇದನ್ನು ಹಾಕಿದ್ದೇನೆ ಅಂತೇಳಿ ಡ್ರಾಮಾ ಮಾಡ್ಕೊಂಡ್ರು.
ಚೀಟಿ ತೋರಿಸಿ.
ಒಂದು ಓಟು ಹೋಯ್ತಲ್ಲಿ. ಇನ್ನೊಬ್ಬರು ನೇರವಾಗಿ ಹಾಕಿದ್ರು. ಇದರಲ್ಲಿ ನಿಮ್ಮ ಓಪನ್ ಬ್ಯಾಲೆಟ್ ಇದ್ದರು. ನಡೆದಿರ್ತಕ್ಕಂಥ ಎರಡು ಘಟನೆ ಈ ರಾಜ್ಯದಲ್ಲಿ ನಡೆದಿರೋದು ನೋಡಿದ್ದೀರಿ ನೀವು. ಹಲವಾರು ಸಂದರ್ಭದಲ್ಲಿ ಏನೋ ಒಂದು ಅಡ್ಡ ಮತದಾನ ಆಗಿರ್ತಕ್ಕಂಥದ್ದೇನಿದೆ, ಯಾವುದು ಅಸಾಧ್ಯ ಏನಿಲ್ಲ.
ಅಂದ್ರೆ ಎರಡೂ ಘಟನೆಗೆ ಉತ್ತರ ಕೊಡ್ತಾರಾ ಅಂತ ಕುಮಾರಸ್ವಾಮಿ ಈ ಬಾರಿ ಇಂಥ ಪ್ರಶ್ನೆ ಚರ್ಚೆ.
ಲೆಕ್ಕ ಚುಕ್ತಾ ಮಾಡ್ತೀರಾ ಅಂತ.
ಅದು ಭಗವಂತನ ಕೈಲಿರೋದು, ಭಗವಂತನ ಕೈಲಿರೋದು ನೋಡೋಣ.
ಕಾಂಗ್ರೆಸ್ನವರು ರೆಸಾರ್ಟ್ಗೆ ಹೋಗೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಸರ್.
ಇಲ್ಲ, ಮಾಡ್ತಾ ಹೋಗಲೇಬೇಕಲ್ಲ, ಅವ್ರ ಪಕ್ಷದ ಅಭ್ಯರ್ಥಿ ಹಿಡಿದಿಟ್ಕೋಬೇಕು, ಶಾಸಕರನ್ನ ಅವರು ಮಾಡ್ತಾ ಪ್ರಯತ್ನ ಪಡ್ತಾರೆ, ಪ್ರಯತ್ನ ಪಡ್ತೀವಿ ಅಷ್ಟೇ. ಫಲಾಫಲ ಏನೋ ಇದೆಯಲ್ಲ, ಕರ್ಮಣ್ಯೇವ ಒಂದು ನಮ್ಮ ಇದೆಯಲ್ಲ ಮಹಾಭಾರತದಲ್ಲಿ, ನಮ್ಮ ಕರ್ಮ ಏನು ಮಾಡಬೇಕು ಮಾಡೋಣ.
ನಿಮ್ಮಿಂದ ಕೆಲವರು ಅಡ್ಡ ಮತದಾನದ ಭೀತಿ ಇದೆ ಅಂತ.
ನಮ್ಮಿಂದ ಯಾವುದು ಅಡ್ಡ ಮತ ಆಗಲ್ಲ, BJPಯಿಂದಲೂ ಆಗಲ್ಲ, ನಮ್ಮಿಂದ ಪಕ್ಷದಿಂದಲೂ ಆಗಲ್ಲ, ಎಲ್ಲರೂ ಒಟ್ಟಾಗಿದ್ದಾರೆ.
ಈ ST Somashekar ಇವತ್ತು ಪ್ರತಿಭಟನೆ ಬರಲೇ ಇಲ್ಲಪ್ಪ, ಬರಲಿಲ್ಲ.
ಪ್ರತಿಭಟನೆಗೆ ಬರೋದು ಬಿಡೋದು ಬೇರೆ, ಮತದಾನ ದಿನ ನಡೆಯತಕ್ಕಂಥದ್ದು ಬೇರೆ. ಅದು ನೋಡೋಣಂತೆ.
Thank you sir.
Thanks.
ಹಾಂ, ಯಾರಿಗೆ ಗೊತ್ತು? ಈಗ ಈ ಸರ್ಕಾರದ ಬಜೆಟ್ ನೋಡಿದಾಗ ಶಾಸಕರೆಲ್ಲ ಅಸಮಾಧಾನದಲ್ಲೇ ಇದ್ದಾರೆ, ಕ್ಷೇತ್ರಗಳವ್ರು ಹೋಗ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಗಳಿದ್ದಾವೆ. ಇಂಥ ಒಂದು ಸರ್ಕಾರ ನಡೆಯೋದನ್ನು ನೋಡಿದಾಗ ಎಲ್ರಿಗೂ ನಿರಾಸೆ ಏನಿದೆ, ಆ ನಿರಾಸೆ ಹಿನ್ನೆಲೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಕಾಲ ನಿರ್ಧಾರ ಮಾಡುತ್ತೆ.
Thank you sir.